ಈಗ ನಾವು ಶಿವರಾತ್ರಿಯಲ್ಲಿ ಅಂದರೆ ಎಲ್ಲ ನಾನು ಜಯಂತಿಗಳಲ್ಲಿ ದೇವರ ಪೂಜೆಗಳಲ್ಲಿ ಅರ್ಘ್ಯ ಮಂತ್ರವನ್ನು ಹೆಚ್ಚು ಒತ್ತು ಕೊಟ್ಟಿದ್ದೇನೆ. ಕೃಷ್ಣಾಷ್ಟಮಿ ಪೂಜೆಯ ಕಡೆ ಅಂದರೆ ಗೌಜಿ ಅಂದರೆ ಅರ್ಘ್ಯ ಕೊಡುವುದೇ. ಅರ್ಘ್ಯ ಕೊಟ್ಟರೆ ಮುಗಿದೋಯ್ತು. ಏನು ಮಾಡದಿದ್ದರೆ ಅರ್ಘ್ಯ ಕೊಡುವುದು ಅಂತ. ಒಂದು ಅರ್ಘ್ಯ ಕೊಡುವುದರಲ್ಲೇ ದೊಡ್ಡ ಸಂಗತಿ. ಎಷ್ಟು ಸಣ್ಣ ಮಗುವೇ ಇರಲಿ, ಓಡಿ ಬರುವುದು, ಶಂಕೆ ಇಟ್ಕೊಳ್ಳೋದು, ಅದರ ಮೈಯಲ್ಲಿ ಬಟ್ಟೆ ಇರುವುದಿಲ್ಲ ಕೆಲವೊಮ್ಮೆ, ಜಾತಕಂ ಸೌದಾರ್ಥಾಯ ಭೂಭಾರೋತ್ತಾರಣ ಆಯ್ತು, ಅದರ ಕೈ ಹಿಡಿದುಕೊಂಡು ಅದು ಎಲ್ಲಿಯೋ ನೀರು ಹಾಕಿ ಆದರೂ ಹೋಗ್ತದೆ, ಆದರೂ ಕೊಡಬೇಕೆನ್ನುವುದು ಸತ್ಯ. ಮೂರು ಮಾಡಿಸುವುದು ಮಾಡಿಸುವುದು ಗಮ್ಮತ್ತಿರ್ತದೆ. ಮತ್ತೆ ಕೆಲವರು ಹೇಳುದು ಮುಟ್ಟಾದವರು, ಮುಟ್ಟಾದವರು ಪಕ್ಕದ ಲೆಕ್ಕದಲ್ಲಿ ಇನ್ನೊಬ್ರು ಕೊಡುದು ಇರಲಿ ಅಂತೇಳಿ. ಹಾಗೆಲ್ಲ ಹೇಳಕ್ಕೆ ಕೊಡ್ಲಿಕ್ಕಿಲ್ಲದಿದ್ದರೆ ಎಲ್ಲ ಮಾಡ್ಲಿಕ್ಕೆ ಬರ್ತದೆ, ಇಲ್ಲ ಹೇಳಲಿಕ್ಕಿಲ್ಲ. ಹಾಗೆ ಶಿವರಾತ್ರಿಯಲ್ಲಿ ಶಿವಪೂಜೆ ಮಾಡಿದ ನಂತರ ರಾತ್ರಿಯಲ್ಲಿ ಕ್ರಮ ಪ್ರಕಾರದಲ್ಲಿ ಶಿವಪೂಜೆಯ ಕೊನೆಯಲ್ಲಿ ಅರ್ಘ್ಯ ಕೊಡ್ಲಿಕ್ಕೆ ಉಂಟು. ಅದು ಮೂರು ಅರ್ಘ್ಯ ಕೊಡ್ಲಿಕ್ಕೆ ಉಂಟು. ಮೂರು ಅರ್ಘ್ಯ ಮಂತ್ರವನ್ನು ಎತ್ತಿ ತಂದಿದ್ದೇನೆ ಇಲ್ಲಿ. ನಮಃ ಶಿವಾಯ ಶಾಂತಾಯ ಸರ್ವಪಾಪಹರಾಯ ಚ ಶಿವರಾತ್ರೌ ಮಯಾ ದತ್ತಂ ಗ್ರಹಣಾರ್ಘ್ಯಂ ಇದಂ ಪ್ರಭೋ ಮಯಾ ಕೃತಾನಿ ಅನೇಕಾನಿ ಪಾತಕಾನಿ ಚ ಶಂಕರ ಗ್ರಹಣಾರ್ಘ್ಯಂ ಉಮಾಕಾಂತ ಶಿವರಾತ್ರೌ ಪ್ರಸೀದ ಮೇ. ದುಃಖ ದಾರಿದ್ರ್ಯ ಭಾರೈಶ್ಚ ದಗ್ಧೋಹಂ ಪಾರ್ವತೀಪತೆ ಮಾಂ ತ್ವಂ ತ್ರಾಹಿ ಮಹಾದೇವ ಗ್ರಹಣಾರ್ಘ್ಯಂ ನಮೋಸ್ತುತೇ. ಬಹಳ ಸುಂದರವಾದ ಮೂರು ಮಂತ್ರಗಳು. ಕಲೀಲೇಬೇಕಾದ್ದು, ಅರ್ಘ್ಯ ಕೊಡಲೇಬೇಕಾದ್ದು. ಕೊನೆ ಪಕ್ಷ ಓದಿ ಹೇಳಿ ಆದರೂ ಬಾಯಲ್ಲಿ ಆದರೂ ಅರ್ಘ್ಯ ಕೊಟ್ಟಾಗ ಮನಸ್ಸಿನಲ್ಲಿ ಯೋಚನೆ ಮಾಡಿಕೊಂಡು ಏನು ಕಷ್ಟ ಇಲ್ಲ, ಖರ್ಚಿಲ್ಲ ಅರ್ಘ್ಯ ಕೊಡಲಿಕ್ಕೆ. ಮತ್ತು ಶಂಖದಲ್ಲಿ ಕೊಡಲಿಕ್ಕೆ ಮಾತ್ರ ಬರೋದಿಲ್ಲ, ಅವನಿಗೆ ಶಂಖ ಇಲ್ಲ ಪೂಜೆಯಲ್ಲಿ, ಶಿವನಿಗೊಂದು ವಿಶೇಷ ಅಷ್ಟೇ. ಹಾಗಾಗಿ ಅವನಿಗೆ ಕೊಂಬು ಮಾಡಿಕೊಳ್ತಾರೆ ಕೊಡಲಿಕ್ಕೆ. ನಾವು ಅರ್ಘ್ಯವನ್ನು ಕೈಯಲ್ಲಿ ಕೊಡುವುದು, ಅರ್ಘ್ಯ ಕೊಡುವುದು ಸೂರ್ಯನಿಗೆ ಕೈಯಲ್ಲಿ ಅಲ್ವ. ಹಾಗಾಗಿ ಅರ್ಘ್ಯ ಕೊಡುವಾಗ ಕೈಯಲ್ಲಿ ಕೊಡುವುದರಲ್ಲಿ ಏನು ತಪ್ಪು ಕಾಣುವುದಿಲ್ಲ. ಹಾಗಾಗಿ ಶಿವನಿಗೂ ಅರ್ಘ್ಯ ಕೊಡ್ಲಿಕ್ಕುಂಟು. ಇನ್ನು ಕೊನೆ ಪಕ್ಷ ಕೆಲವರು ಶಿವನ ಒಳಗಿನ ದೇವರಿಗೆ ಕೊಡ್ತೇನೆ, ಕೊಡಿ ಮಾರಾಯರು ದೇವರಿಗೆ, ಶಿವನಿಗೂ ಕೊಡುದು ಬೇಡವಾ? ನಾನು ಹೇಳೋದು ಹಾಗೆ. ಎಲ್ಲ ಒಳಗಿನವನಿಗೆ ಮಾತ್ರ ಕೊಟ್ಟರೆ ಮತ್ತೆ ಹೊರಗಿನವನಿಗೆ ಕತೆ ಯಾವಾಗ? ಹಾಗಾಗಿ ಅವನಿಗೂ ಮಾಡಿ ಇವನಿಗೂ ಮಾಡಿ, ದೇವರಿಗೂ ಮಾಡಿ ಇವನಿಗೂ ಮಾಡಿ. ಕೊನೆಗೆ ನಾವು ಪ್ರತ್ಯೇಕವಾಗಿ ದೇವರಿಗೆ ಮಾಡಿ ಅವನಿಗೆ ಮಾಡ್ತೇವೆ, ಅದು ಸುಲಭ ಆಗಲಿಕ್ಕೆ ಅಷ್ಟೇ. ಹೀಗಾಗಿ ಎಲ್ಲರಿಗೂ ಮನೆಯಲ್ಲಿ ಕೊಡ್ಲಿಕ್ಕುಂಟು. ಕೆಲವರು ಹೇಳೋದುಂಟು, ನಾನು ತಿಂದರೆ ನೀನು ತಿಂದಾಗೆ ಮಗು ತಿಂದು ಬಿಡು ಅಂತ. ಆದರೂ ಅಮ್ಮನಿಗೆ ಹೊಟ್ಟೆ ತುಂಬ್ತದ? ಹಾಗೆ ಮಗು ಮಾತ್ರ ನಾಲ್ಕು ಸೇಬು ತಿಂದು ಬಿಟ್ಟರೆ ಅಮ್ಮನಿಗೆ ಖುಷಿ ಆಗ್ತದ? ಹೇಳುವುದಷ್ಟೇ, ನೀನು ತಿಂದರೆ ಆಗ್ತದೆ ಸಾಕು ಅಂತ. ಅದು ಹೇಳುವುದು ಸರಿ, ಒಂದಿದ್ದಾಗ, ಸಣ್ಣದಿದ್ದಾಗ, ತುಂಡಿದ್ದಾಗ. ಇಲ್ಲದೆ ಜಾಸ್ತಿ ಇದ್ದಾಗ ಹಂಚಿ ತಿನ್ನಲಿಕ್ಕೆ ಬೇಕು ಹೊಟ್ಟೆ ತುಂಬಬೇಕಾದ್ರೆ. ಪ್ರೀತಿಯಿಂದ ಹೊಟ್ಟೆ ತುಂಬುವುದಿಲ್ಲ, ಖುಷಿಯಿಂದ ಹೊಟ್ಟೆ ತುಂಬುವುದು ಅಲ್ಲ. ಹಾಗೆ ದೇವರಿಗೆ, ದೇವರ ಪರಿವಾರ ಇದ್ದಾರೆ, ಅವರಿಗೂ ಕೊಡ್ಲಿಕ್ಕುಂಟು, ದೇವರಿಗೂ ಕೊಡ್ಲಿಕ್ಕೆ. ದೇವರಿಗೆ ಕೊಡದೆ ಪರಿವಾರದವರು ತಿನ್ನುವುದಿಲ್ಲ. ದೇವರಿಗೆ ಕೊಟ್ಟ ನಂತರ ಪರಿವಾರದವರು ಎಲ್ಲರೂ ಇಷ್ಟಪಡ್ತಾರೆ, ಕೊಡದಿದ್ರು ನಡೀತದೆ. ದೇವರಿಗೆ ಕೊಟ್ಟರೆ ಪರಿವಾರ ಕೊಡದಿದ್ರು ನಡೀತದೆ, ಪರಿವಾರ ಕೊಟ್ಟರೆ ದೇವರಿಗೆ ಕೊಡದಿದ್ರೆ ಎರಡೂ ನಡೆಯುವುದಿಲ್ಲ. ಇದು ವಿಷಯ. ಹಾಗಾಗಿ ಭಗವಂತನ ಜಯಂತಿಗಳಲ್ಲಿ ಪೂಜೆಗಳಲ್ಲೆಲ್ಲ ನಾನು ಅರ್ಘ್ಯ ಮಂತ್ರಗಳನ್ನೆಲ್ಲ ಪ್ರಚಾರ ಮಾಡಿದ್ದೇನೆ. ಆದ್ದರಿಂದ ಶಿವರಾತ್ರಿಯಲ್ಲಿ ಎಷ್ಟೋ ಜನರಿಗೆ ಅರ್ಘ್ಯ ಕೊಡ್ಲಿಕ್ಕೆ ಉಂಟು ಅಂತಲೇ ಗೊತ್ತಿಲ್ಲ. ಹಾಗಾಗಿ ಕೊಡ್ಲಿಕ್ಕೋಸ್ಕರ ತೋರಿಸಿಕೊಟ್ಟೆ ಅರ್ಘ್ಯ ಮಂತ್ರಗಳು. ಅರ್ಘ್ಯವನ್ನು ರಾತ್ರಿ ಕೊಡಲಿಕ್ಕೆ, ರಾತ್ರಿ ಪೂಜೆ ಮಾಡುವುದಿಲ್ಲ, ಮಧ್ಯಾಹ್ನ ಕೊಡಲಿಕ್ಕೆ, ಮಧ್ಯಾಹ್ನ ಕೊಡದಿದ್ದರೆ ಬೆಳಿಗ್ಗೆ ಕೊಡಲಿಕ್ಕೆ. ಅಂದರೆ ಪೂಜೆ ಮಾಡುವ ಕ್ರಮ ಇದೆ. ಅದು ಪೂಜೆಯ ಬಗ್ಗೆ ಮಾತಾಡಲಿಲ್ಲ ನಾನು. ಪೂಜೆಯನ್ನು ಯಾವತ್ತೂ ಮಾಡಿ, ಮಾಡದೇ ಇರಬೇಡಿ.
ರಾತ್ರಿವರೆಗೆ ಕಾದು ಮಾಡಿದರೆ ಒಳ್ಳೇದು. ನಾನು ಮೊದಲ ದಿವಸ ಹೇಳಿದ್ದೇನೆ, ಜಾಗರಣೆ ಮಾಡುವುದಿಲ್ಲ ಅಂತ ಆದರೆ ರಾತ್ರಿ ಪೂಜೆ ಮುಗಿಸಿ ಮಲಗಿ ಅಂತ, ರಾತ್ರಿ ಪೂಜೆ ಮುಗಿಸಿ ಊಟವೂ ಮಾಡಿ ಅಂತ ಹೇಳಿಬಿಟ್ಟಿದ್ದೇನೆ. ಕಮ್ಮಿ ಮಾಡುದು, ಶಾರ್ಟ್ ಮಾಡೋದಾದ್ರೆ. ಕೊನೆಗೆ ರಾತ್ರಿ ಪೂಜೆ ಮಾಡುವುದಿಲ್ಲ ಆದರೆ ಮಧ್ಯಾಹ್ನ ಪೂಜೆಯಲ್ಲಿ ಮುಗಿಸಿಬಿಡಿ, ಕೊಡದೆ ನಿಲ್ಲಿಸಬೇಡಿ. ಅದು ಮಾಡುವುದಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಮಾಡಿ ಮುಗಿಸಿ. ಶಿವನ, ಯಾಕೆಂದ್ರೆ ಶಿವ ಏನು ಇವತ್ತು ರಾತ್ರಿ ಬರ್ತಾನೆ ಅಲ್ಲ, ಆ ದಿನ ಹೌದು, ಆ ದಿನ ಬೆಳಿಗ್ಗೆ ನಾವು ಪೂಜೆ ಮುಗಿಸಿ ಮಾಡಲಿಕ್ಕೆ ಬರ್ತದೆ. ಯಾವುದೇ ಉಪಚಾರಗಳನ್ನು ನಾನು ಮೊದಲು ಹೇಳುವಾಗ ಹೇಳಿದೆ, ಯಾವುದೇ ಉಪಚಾರಗಳನ್ನು ಮೈನಸ್ ಮಾಡುವುದಕ್ಕಿಂತ ಯಥೋಚಿತವಾಗಿ ವ್ಯವಸ್ಥಿತವಾಗಿ ಮಾಡುವುದರಲ್ಲಿ ತಪ್ಪಿಲ್ಲ. ಬಿಟ್ಟೇ ಬಿಡುವುದಕ್ಕಿಂತ ಯಾವಾಗಾದರೂ ಸಂಕೋಚ, ಗೌಣ ಕಾಲ ಅಂತೇವೆ ನಾವು ಅದಕ್ಕೆ. ಹೇಳಿದ ಸಮಯದಲ್ಲಿ ಕೊಡಗಾಗದಿದ್ದರೆ ಮಿಸ್ಡ್ ಆಗುವುದಿಲ್ಲ. ಇಲ್ಲಿ ಹೊರಗಿನ ಅಪ್ಲಿಕೇಶನ್ನಲ್ಲಿ ಅಲ್ಲ, ಸ್ವಲ್ಪ ಬೇರೆ ಹೊತ್ತಿನಲ್ಲಿ ಆದರೂ ಮಾಡುವುದು ಒಳ್ಳೆಯದು. ಯಾಕೆಂದರೆ ಇದು ನೈಮಿತ್ತಿಕಗಳು, ಇದು ನಿತ್ಯಕರ್ಮ. ನಿತ್ಯಕರ್ಮಕ್ಕಾದರೆ ಕಡ್ಡಾಯ ಅದೇ ಹೊತ್ತು ಹಾಗೆ ಅಂತ. ನೈಮಿತ್ತಿಕವನ್ನು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ಮಾಡಲಿಕ್ಕೆ ಬರ್ತದೆ.